ಪ್ರತಿಭಟನೆ ಇಲ್ಲಿಯೂ ನಾವು ಮಾಡ್ತೀವಿ, ರಾಜ್ಯಭವನಕ್ಕೆ ನುಗ್ತೀವಿ ಎಂಬಂತಹ ಒಂದು ಹೇಳಿಕೆಯನ್ನು ಐವನ್ ಡಿಸೋಜ ಅವರು ಕೊಟ್ಟಿದ್ದಾರೆ. ಕೇವಲ ಒಂದು ರಸ್ತೆಯಲ್ಲಿ ನಾವು ನಮಾಜ್ ಮಾಡ್ತೀವಿ ಎಂಬುದಕ್ಕೆ ನಾವು ಹೇಳಿದ್ವಿ, ಅಲ್ಲಿ ಬಂದು ನಾವು ಭಜನೆ ಮಾಡ್ತೀವಿ, ನಮಾಜನ್ನು ವಿರೋಧಿಸಿ. ಅದಕ್ಕೆ ತಕ್ಷಣ ಪೊಲೀಸ್ ಇಲಾಖೆ ನನ್ನ ಮೇಲೆ ಸುಮೋಟೋ ಕೇಸನ್ನು ದಾಖಲು ಮಾಡ್ತಾರೆ. ಯಾರೋ ಒಬ್ಬ ಕಾರ್ಯಕರ್ತನಿಗೆ ತೊಂದರೆ ಆಗಿದ್ದಾನೆಂಬ ಕಾರಣಕ್ಕೋಸ್ಕರ ಇಲ್ಲಿಯ ಶಾಸಕರಾದಂಥ harishpoonja ಅವರು Belthangady ಠಾಣೆಗೆ ಹೋದರೆ, ಅಲ್ಲಿ ಹೋಗಿ ಇದನ್ನು ಪ್ರತಿಭಟಿಸಿ ವಿರೋಧಿಸಿದರೆ ಇವತ್ತು ಅವರ ಮೇಲೆ ಪೊಲೀಸರು ತಕ್ಷಣವಾಗಿ FIR ದಾಖಲು ಮಾಡ್ತಾರೆ. ಆದರೆ ಇವತ್ತು ಬಾಂಗ್ಲಾದೇಶದ ರೀತಿಯಲ್ಲಿ ನಾವಿಲ್ಲಿ ಪ್ರತಿಭಟನೆಯನ್ನು ಮಾಡುವುದರ ಮುಖಾಂತರ ದಂಗೆಯನ್ನು ಎಬ್ಬಿಸ್ತೀವಿ ಎಂಬಂಥ ಹೇಳಿಕೆಯನ್ನು ಕೊಟ್ಟಂತಹ ಇವತ್ತು ಐವನ್ ಡಿಸೋಜ ಅವರ ಮೇಲೆ ಕೇಸನ್ನು ದಾಖಲು ಮಾಡಲಿಕ್ಕೆ ಇನ್ನೂ ಪೊಲೀಸರಿಗೆ ಆಗಿಲ್ಲ. ಐವನ್ ಡಿಸೋಜ ಅವರ ಮನೆಯಲ್ಲಿ ಕಲ್ಲು ತೂರಾಟ ನಡೆದಿದೆ. ಬಹುಶಃ ಇದು ತಡವಾಯಿತು, ಇದು ಮೊನ್ನೆ ಆಗಬೇಕಿತ್ತು. ರಾಷ್ಟ್ರದ್ರೋಹಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ಇವತ್ತು ಅವರ ಮೇಲೆ ಕೇಸು ಇಲ್ಲ. ಐವನ್ ಡಿಸೋಜ ಅವರ ಮೇಲೆ ತಕ್ಷಣಕ್ಕೆ ಪೊಲೀಸರು ಕೇಸ್ ಹಾಕುವಂಥ ಕೆಲಸವನ್ನು ಮೊದಲು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಮಾಡ್ತೀನಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೊನ್ನೆ ಕಾಂಗ್ರೆಸ್ ಪ್ರತಿಭಟನೆ ಮಾಡಬೇಕಾದ್ರೆ ಇಲ್ಲಿಯ ಜನಪ್ರತಿನಿಧಿಯಾದಂತಹ ಐವನ್ ಡಿಸೋಜ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಾತಾಡಬೇಕಾದ್ರೆ ಹೇಳಿದ್ದಾರೆ, ರಾಜ್ಯಪಾಲರನ್ನು ವಾಪಸ್ ಕರೆಯದಿದ್ದರೆ ನಾವು ಬಾಂಗ್ಲಾ ರೀತಿಯಲ್ಲಿ ಯಾವ ರೀತಿ ಅಲ್ಲಿಯ ಪ್ರತಿಭಟನೆ ನಡೆದಿದೆ ಅದೇ ರೀತಿಯ ಪ್ರತಿಭಟನೆ ಇಲ್ಲಿಯೂ ನಾವು ಮಾಡ್ತೀವಿ, ರಾಜ್ಯಭವನಕ್ಕೆ ನುಗ್ತೀವಿ ಎಂಬಂತಹ ಒಂದು ಹೇಳಿಕೆಯನ್ನು ಐವನ್ ಡಿಸೋಜ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಈ ಹೇಳಿಕೆಯನ್ನು ನಾವು ಬಹಳ ತೀವ್ರವಾಗಿ ಈಗಾಗಲೇ ಖಂಡಿಸಿದ್ದೀವಿ. ಅಷ್ಟು ಮಾತ್ರ ಅಲ್ಲ, ಪೊಲೀಸ್ ಇಲಾಖೆಗೆ ನಾವು ದೂರನ್ನು ಕೂಡ ಕೊಟ್ಟಿದ್ದೀವಿ. ಆದರೆ ಪೊಲೀಸ್ ಇಲಾಖೆ ಇವತ್ತಿನ ತನಕ ಅವರ ಮೇಲೆ ಕೇಸನ್ನು ದಾಖಲು ಮಾಡಿಲ್ಲ. ಹಾಗಾಗಿ ಈ ಪೊಲೀಸರ ಈ ದ್ವಂದ್ವ ನಿಲುವನ್ನು ನಾವು ವಿರೋಧ ಮಾಡ್ತೀವಿ. ಯಾಕೆಂದರೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇವಲ ಒಂದು ರಸ್ತೆಯಲ್ಲಿ ನಾವು ನಮಾಜ್ ಮಾಡ್ತೀವಿ ಎಂಬುದಕ್ಕೆ ನಾವು ಹೇಳಿದ್ವಿ, ಅಲ್ಲಿ ಬಂದು ನಾವು ಭಜನೆ ಮಾಡ್ತೀವಿ, ನಮಾಜನ್ನು ವಿರೋಧಿಸಿ. ಅದಕ್ಕೆ ತಕ್ಷಣ ಪೊಲೀಸ್ ಇಲಾಖೆ ನನ್ನ ಮೇಲೆ ಸುಮೋಟೋ ಕೇಸನ್ನು ದಾಖಲು ಮಾಡ್ತಾರೆ.
ಆದರೆ ಬಾಂಗ್ಲಾದೇಶದ ರೀತಿಯಲ್ಲಿ ನಾವು ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತೀವಿ ಎಂಬುದಕ್ಕೆ ರಾಷ್ಟ್ರದ್ರೋಹಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಅವರ ಮೇಲೆ ಕೇಸು ಇಲ್ಲ. ಯಾರೋ ಒಬ್ಬ ಕಾರ್ಯಕರ್ತನಿಗೆ ತೊಂದರೆ ಆಗಿದ್ದಾನೆಂಬ ಕಾರಣಕ್ಕೋಸ್ಕರ ಇಲ್ಲಿಯ ಶಾಸಕರಾದಂಥ harishpoonja ಅವರು Belthangady ಠಾಣೆಗೆ ಹೋದರೆ, ಅಲ್ಲಿ ಹೋಗಿ ಇದನ್ನು ಪ್ರತಿಭಟಿಸಿ ವಿರೋಧಿಸಿದರೆ ಇವತ್ತು ಅವರ ಮೇಲೆ ಪೊಲೀಸರು ತಕ್ಷಣವಾಗಿ FIR ದಾಖಲು ಮಾಡ್ತಾರೆ. ಆದರೆ ನಾವು ಹೇಗೆ ಬಾಂಗ್ಲಾದೇಶದಲ್ಲಿ ಅಲ್ಲಿಯ ಪ್ರಧಾನಮಂತ್ರಿಗಳನ್ನು ಓಡಿಸಿದ್ದೀವಿ, ಅಲ್ಲಿಯ ರಾಷ್ಟ್ರ ಪ್ರಧಾನಮಂತ್ರಿಗಳ ನಿವಾಸಕ್ಕೆ, ಅದೇ ರೀತಿ ಇಲ್ಲಿ ಬಂದು ರಾಜಭವನಕ್ಕೆ ನಾವು ನುಗ್ತೀವಿ ಅಂತ ಹೇಳಿದ್ರು ಪೊಲೀಸರು ಇವತ್ತು ಕೇಸು ದಾಖಲು ಮಾಡಿಲ್ಲ. ಮಂಗಳೂರಲ್ಲಿ ಶ್ರೀರಾಮನಿಗೆ ಅಪಮಾನ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ ಎಂಬ ಕಾರಣಕ್ಕೋಸ್ಕರ ಶಾಲೆಯ ಎದುರುಗಡೆ ಹೋಗಿ ಅದನ್ನು ವಿರೋಧಿಸಿದರೆ ಅಲ್ಲಿಯ ಶಾಸಕರಾದಂಥ ಭರತ್ ಶೆಟ್ರು, ಅಲ್ಲಿಯ ಶಾಸಕರಾದಂಥ ವೇದವ್ಯಾಸ್ ಕಾಮತ್ ಸೇರಿ ನನ್ನ ಮೇಲೆ ಪೊಲೀಸ್ ಇಲಾಖೆ ತಕ್ಷಣ FIR ಅನ್ನು ಮಾಡುತ್ತೆ. ಆದರೆ ಇವತ್ತು ಬಾಂಗ್ಲಾದೇಶದ ರೀತಿಯಲ್ಲಿ ನಾವಿಲ್ಲಿ ಪ್ರತಿಭಟನೆಯನ್ನು ಮಾಡುವುದರ ಮುಖಾಂತರ ದಂಗೆಯನ್ನು ಎಬ್ಬಿಸ್ತೀವಿ ಎಂಬಂಥ ಹೇಳಿಕೆಯನ್ನು ಕೊಟ್ಟಂತಹ ಇವತ್ತು ಐವನ್ ಡಿಸೋಜ ಅವರ ಮೇಲೆ ಕೇಸನ್ನು ದಾಖಲು ಮಾಡಲಿಕ್ಕೆ ಇನ್ನೂ ಪೊಲೀಸರಿಗೆ ಆಗಿಲ್ಲ. ಹಾಗಾಗಿ ಈ ಪೊಲೀಸರ ದ್ವಂದ್ವ ನಿಲುವೇನಿದೆ, ನಮಗೊಂದು ನ್ಯಾಯ, ಇನ್ನೊಬ್ಬರಿಗೆ ಇನ್ನೊಂದು ನ್ಯಾಯ, ಇದು ಸರಿಯಲ್ಲ, ಈ ಕ್ರಮ ಸರಿಯಲ್ಲ. ಪೊಲೀಸ್ ಇಲಾಖೆ ಕಾಂಗ್ರೆಸ್ ಪಕ್ಷದ ಕೈಗೊಂಬೆಯಂತೆ ವರ್ತಿಸುತ್ತಿರುವುದು ಈ ಘಟನೆಯನ್ನು ನೋಡಿದಾಗ ಮೇಲ್ನೋಟಕ್ಕೆ ನಮಗೆ ಕಾಣ್ತಾ ಇದೆ. ಹಾಗಾಗಿ ನಾವು ಇದನ್ನು ವಿರೋಧಿಸ್ತೇವೆ. ಅದಕ್ಕೆ ನಾನು ಇನ್ನೊಂದು ಸಲ ಪೊಲೀಸ್ ಇಲಾಖೆಗೆ ನಾನು ಆಗ್ರಹವನ್ನು ಮಾಡ್ತೀವಿ, ಮನವಿಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ದೂರನ್ನು ಕೊಟ್ಟಿದ್ದೀವಿ. ನೀವು ತಕ್ಷಣ ಐವನ್ ಡಿಸೋಜ ಅವರ ಮೇಲೆ ಕೇಸನ್ನು ತಕ್ಷಣವಾಗಿ ದಾಖಲು ಮಾಡಬೇಕು ಅಂತೇಳಿ ನಾನು ಈ ಪತ್ರಿಕೆಯ ಮುಖಾಂತರ ನಾನು ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ.
ಐವನ್ ಮನೆಗೆ ಕಲ್ಲು ಬೀಸಾಡಿದ್ರು ಹಿಂದೂ ಸಂಘಟನೆಗಳು ಅಂತ ಆರೋಪ ಕೇಳಿಬರ್ತದೆ.
ನೋಡಿ, ಇವತ್ತು ನಾನು ಟಿವಿಯಲ್ಲಿ ನೋಡಿದೆ, ಐವನ್ ಡಿಸೋಜ ಅವರ ಮನೆಯಲ್ಲಿ ಕಲ್ಲು ತೂರಾಟ ನಡೆದಿದೆ ಅಂತ. ಬಹುಶಃ ಇದು ತಡವಾಯಿತು, ಇದು ಮೊನ್ನೆ ಆಗಬೇಕಿತ್ತು. ಕರಾವಳಿ ದಕ್ಷಿಣ ಕನ್ನಡ ಜಿಲ್ಲೆ ಎಂಬುದು ಇದು ರಾಷ್ಟ್ರವಾದಿಗಳ ಜಿಲ್ಲೆ, ಇದು ರಾಷ್ಟ್ರಪ್ರೇಮಿಗಳ ತವರು. ಹಾಗಾಗಿ ರಾಷ್ಟ್ರ ವಿರೋಧಿ ಹೇಳಿಕೆ ಇರ್ಬೋದು, ರಾಷ್ಟ್ರದ್ರೋಹಿ ಹೇಳಿಕೆ ಇರ್ಬೋದು, ಇದನ್ನು ವಿರೋಧಿಸುವಂಥದ್ದು ನಮ್ಮ ಕರ್ತವ್ಯ. ಆ ವಿರೋಧದ ಕೆಲಸವನ್ನು ಯಾರೋ ಮಾಡಿದ್ದಾರೆ, ಹಾಗಾಗಿ ಇದಕ್ಕೆ ಕಾರಣ ಯಾರು? ಇಲ್ಲಿಯ ಜಿಲ್ಲಾಡಳಿತ, ಇಲ್ಲಿಯ ಪೊಲೀಸ್ ಇಲಾಖೆ. ಇವತ್ತೇನಾದರೂ ಐವನ್ ಡಿಸೋಜ ಅವರ ಮೇಲೆ ಕೇಸ್ ಹಾಕಿದರೆ ಇವತ್ತಿನ ನಿನ್ನೆಯ ಘಟನೆ ಇದು ಆಗ್ತಾ ಇರಲಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಳ್ಬೇಕು. ಐವನ್ ಡಿಸೋಜ ಅವರ ಮೇಲೆ ತಕ್ಷಣಕ್ಕೆ ಪೊಲೀಸರು ಕೇಸ್ ಹಾಕುವಂಥ ಕೆಲಸವನ್ನು ಮೊದಲು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಮಾಡ್ತೀನಿ.